ನಗರದ ಒಂದು ರಕ್ಷಿತಾಳ ಕೊಲೆಯಾಗಿದ್ದಾಗ ಕೂಡ ಯಾವುದೇ ಸರ್ಕಾರ ಆಗಲಿ ಒಂದು ಎಚ್ಚೆತ್ಕೊಂಡು ಇದು ಮಾಡಿಲ್ಲ. ಅವನು ಆರಾಮಾಗೆ ಓಡಾಡ್ತಾ ಇದ್ದಾನೆ. ಏನು ಕೊಟ್ಟರೆ ನ್ಯಾಯ? ಎಲ್ಲಿ ಕೊಟ್ಟಿದೆ ಸರ್ಕಾರಕ್ಕೆ ನ್ಯಾಯ? ಆ ಸರ್ಕಾರ ಅಂದ್ರೆ ಹೆಂಗಿರ್ಬೇಕು? ಒಬ್ಬರಿಗೆ ಕೊಲೆ ಆಗಿ ಕೊಲೆ ಮಾಡಿದ್ಮೇಲೆ ಅವನ್ನ ಒಂದು ಜೈಲಿಗೆ ಹಾಕ್ಬೇಕು, ಇಲ್ಲ ಅಂದ್ರೆ ಅವನ್ನ ಒಂದು ಗಲ್ಲಿಗೆ ಹಾಕ್ಬೇಕು. ಆ ಥರ ಇದ್ರೆ ಮಾತ್ರ ನಮ್ಗೆ ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋದಕ್ಕೆ ಸಾಧ್ಯ. ಎಷ್ಟೇ ಕಾಲೇಜ್ ಮಕ್ಕಳನ್ನ ಕಾಲೇಜ್ಗಳು ಕಳ್ಸೋದಕ್ಕೆ ತುಂಬಾನೇ ಭಯ ಬಿಡ್ತಾರೆ. ಯಾಕೆ ಹೇಳಿದ್ರೆ ಈ ತರ ಒಂದು ಕಾಲೇಜಿನಲ್ಲೇನೆ ಕೊಲೆ ಆಗಿರುವಂತಹ ಘಟನೆ ಆಗಿರೋದ್ರಿಂದ ಕಾಲೇಜಿಗೂ ಸಹ ಕಳಿಸ್ದಿರ ಮನೆಗಳಲ್ಲೇ ಇಟ್ಕೊಳ್ಳೋ ಒಂದು ಆಗಿದೆ. ಆದ್ರೆ ಹೆಣ್ಮಕ್ಳು ಭಯ ಇಲ್ದಿರ ಓಡಾಡೋ ಅಂಥದ್ದು ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಈ ಸರ್ಕಾರಗಳು ಯಾವ ಸರ್ಕಾರನ ಆಗ್ಲಿ ನಮ್ಮ ಹೆಣ್ಮಕ್ಳಿಗೆ ಒಂದು ನ್ಯಾಯ ಕೊಡಿಸ್ಬೇಕು. ಹೆಣ್ಮಕ್ಳು ಆರಾಮಾಗಿ ಓಡಾಡ್ಬೇಕು, ಯಾವುದೇ ಭಯ ಭೀತಿ ಇಲ್ದಿರ ಓಡಾಡ್ಬೇಕು. ಇಂಥ ಒಂದು ಕೊಲೆ ಮಾಡಿರೋ ಅಂತವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ಅಂದ್ರೆ ಈ ಪಬ್ಲಿಕ್ ಕೊಟ್ಟು ಚಪ್ಪಲಿನಲ್ಲಿ ಹೊಡೆದು ಚಚ್ಚಿ ಚಚ್ಚಿ ಒದ್ದು ಒದ್ದು ಸಾಯಿಸ್ಬೇಕು. ನನ್ನ ಮಕ್ಕಳಿಗೆ ನಮಗೆ ನ್ಯಾಯ ಬೇಕು, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸ್ರಿ, ಆಯ್ತಾ? ಇದೇ ಒಂದು ಹೆಣ್ಮಕ್ಳೆಲ್ಲ ಸ್ವತಂತ್ರವಾಗಿ ತಿರುಗಾಡ್ಬೇಕಂದ್ರೆ ಹೆಣ್ಮಕ್ಳು ನೋಡಿದ್ರೆ ಭಯ ಪಡ್ಬೇಕು ಅಂತ ಬೇವರ್ಸಿ ಮಕ್ಕಳು, ಆಯ್ತಾ? ಅವನಿಗೆ ಗಲ್ಲಿಗೆ ಏರ್ಸ್ಬೇಕಂದ್ರೆ ಗಲ್ಲಿಗೆ ಏರ್ಸ್ಬೇಕು, ಇಲ್ಲಾಂದ್ರೆ ಪಬ್ಲಿಕ್ ಕೊಟ್ರೆ ನಾವೇ ಇಲ್ಲೇ ಕೊಲೆ ಮಾಡಾಕ್ತೀವಿ, ಬಿಡೋದಿಲ್ಲ ನಾವು. ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಒಂದೊಂದೇ ಕೊಲೆ, ಒಂದೊಂದೇ ಅತ್ಯಾಚಾರ ನಡೀತಾ ಇರೋದ್ರಿಂದ ತುಂಬಾನೇ ಬೇಜಾರಾಗ್ತಾ ಇದೆ ಎಲ್ಲ ಹೆಣ್ಣು ಮಕ್ಳು.
ಅಲ್ಲ, ಎಷ್ಟು ಜನ ಹೆಣ್ಮಕ್ಳು ಹೋಗ್ಲಿ, ಚಿಕ್ಕ ಮಕ್ಕಳನ್ನೆಲ್ಲ ಅತ್ಯಾಚಾರ ಮಾಡ್ತಾರೆ, ಏನ್ ಮಾಡ್ತಾರೆ?
ಅದೇ ಅವ್ರ ಹೆಣ್ಣು ಮಕ್ಳಾಗಿದ್ರೆ ಸುಮ್ಮನೆ ಇರ್ತಾ ಇದ್ರಾ? ನಮ್ ನಮ್ ಹೆಣ್ಮಕ್ಳಾದ್ರೆ ಸುಮ್ಮನೆ ಬಿಟ್ಬಿಡ್ತಾರೆ. ಅದಕ್ಕೆ ಎಲ್ಲರಿಗೂ ಒಂದೇ ತರ ನ್ಯಾಯ ಕೊಡಿಸ್ಬೇಕು. ಸರ್ಕಾರ ಮುನ್ನೆಚ್ಚರಿಕೆ ತಗೊಂಡು ಅವನಿಗೆ ಒಂದು ಒಂದು ಶಿಕ್ಷೆ ಆದ್ರೆ ಎಲ್ಲರಿಗೂ ಭಯ ಇರುತ್ತೆ. ಭಯ ಬೀಳೋ ತರ ಮಾಡ್ಬೇಕಂತ ನಾವು ಈ ಒಂದು ಸಂಘಟನೆ ಮುಖಾಂತರ ಎಲ್ಲ ಕೇಳ್ಕೊಂತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಕ್ಕೋಸ್ಕರ ಇಲ್ಲೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಒಂದು ಮಹಿಳೆನ ಎಷ್ಟೆಲ್ಲ ಹೀನಾಯವಾಗಿ ಕ ಇದು ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಗೌರ್ಮೆಂಟ್ ಸಪೋರ್ಟ್ ಇಲ್ದಿರ ಯಾವುದೇ ರೀತಿ ಈ ತರ ಮಾಡಲ್ಲ. ನಾವ್ ಏನ್ ಹೇಳ್ತೀವಿ ಅಂದ್ರೆ, ಫಸ್ಟ್ ಯಾರಾದ್ರೂ ಒಬ್ರು ಈ ತರ ಅತ್ಯಾಚಾರ ಮಾಡಿದವ್ರನ್ನ ಪಬ್ಲಿಕ್ ಕೊಡ್ರಿ. ಪಬ್ಲಿಕ್ ಕೊಟ್ಟು ಪಬ್ಲಿಕ್ ಅಲ್ಲಿ ಅವ್ರಿಗೆ ಏನ್ ಶಿಕ್ಷೆ ಕೊಟ್ರೆ ಪಬ್ಲಿಕ್ ಇನ್ನೊಬ್ರಿಗೆ ಭಯ ಇರುತ್ತೆ. ಅವ್ರು ಏನ್ ಮಾಡ್ತಾರೆ, ಗೌರ್ಮೆಂಟ್ ಅವರು ಇವಾಗ ಅರೆಸ್ಟ್ ಮಾಡಿಸ್ತಾರೆ, ನಾಳೆ ಬೆಳಗ್ಗೆ ಯಾರೋ ಒಂದ್ ರೆಕಮೆಂಡೇಶನ್ ಮೇಲೆ ತಗೊಂಬಂದು ಈಚೆ ಬಿಡ್ತಾರೆ. ಇಲ್ಲಿ ರಕ್ಷಿತಾ ಅನ್ನೋ ಒಂದು ಹುಡುಗಿಗೆ ಕೊಲೆ ಮಾಡಿದ್ರು, ಜಡ್ಜ್ ಹೊಡೆದು ಕೊಲೆ ಮಾಡಿ. ಅವತ್ತು ನಾವೆಲ್ಲ ಸಂಘಟನೆಗಳಲ್ಲೆಲ್ಲ ಹೋರಾಟ ಮಾಡಿ ನಮ್ಗೆ ಪಬ್ಲಿಕ್ ಕೊಡಿ, ಇಲ್ಲ ಗಲ್ಲಿಗೇರ್ಸ್ರಿ, ಇಲ್ಲ ಸಿ ಬಿ ಐ ತನಿಖೆ ಕೊಡ್ರಿ ಅಂದ್ರೆ ಅದನ್ನು ಕೇಳಲಿಲ್ಲ. ಯಾರಾದ್ರೂ ಒಬ್ರು ಆ ತರ ಕೊಟ್ಟಿದ್ರೆ ಗೌರ್ಮೆಂಟ್ ಈಗ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಬಂದು ಓಡಾಡ್ತಾ ಇದಾರೆ. ಅವ್ರಿಗೆ ನಾವ್ ಏನ್ ಮಾಡಂಗಿದೀವಿ? ಯಾ ಹೆಣ್ಮಕ್ಳಿಗೆ ಏನ್ ನ್ಯಾಯ ಸಿಗ್ತಾ ಇದೆ ಇಲ್ಲಿ? ಎಲ್ಲಾ ಹೆಣ್ಮಕ್ಳಿಗೂ ಓಟ್ಗಳು ಬೇಕು, ಹೆಣ್ಮಕ್ಳಿಗೆ ನ್ಯಾಯ ಕೊಡ್ತೀವಿ, ಹೆಣ್ಮಕ್ಳಿಗೆ ನ್ಯಾಯ ಏನ್ ನ್ಯಾಯ ಕೊಡ್ತಾ ಇದೆ ಗೌರ್ಮೆಂಟ್ ನಮ್ಗೆ? ಏನೋ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಅತ್ಯಾಚಾರ ಮಾಡೋದು, ಬಿಸಾಕೋದು, ಅವ್ರನ್ನ ಅಲ್ಲೇ ಕುಂಡಿ ಸಾಯಿಸಿದ್ರೆ ಇನ್ನೊಬ್ರಿಗೆ ಭಯ ಇರೋದು. ಏನಪ್ಪ ಮಾಡ್ಬೇಕು ನಾವು, ಹೆಣ್ಮಕ್ಳು ತಂಟೆಗೆ ಹೋದ್ರೆ ಈ ತರ ಎಲ್ಲ ನಮ್ಗೆ ಆಗುತ್ತೆ ಅಂತ ಒಂದು ಭಯ ಇರೋದು. ಈಗಲೂ ಅಷ್ಟೇ, ಅವ್ರಿಗೆ ಗಲ್ಲಿಗೇರ್ಸ್ಬೇಕು, ಇಲ್ಲ ಅಂದ್ರೆ ಸಿ ಬಿ I ತನಿಖೆ ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಪ್ರತಿ ಒಂದು ಮನೆ ಹೆಣ್ಮಗಳು ಬೀದಿಗೆ ಬರ್ಬೇಕಾಗುತ್ತೆ. ಬೀದಿಗೆ ಬಂದು ಅವ್ರಿಗೆ ನಾವು ಗೌರ್ಮೆಂಟ್ಗೆನೇನೆ ನಾವು ಏನು ಮುನ್ನೆಚ್ಚರಿಕೆಯಿಂದ ಏನ್ ಕೊಡ್ತಾ ಇದೀವಿ ಅಂದ್ರೆ ಅವ್ರಿಗೆ ಗಲ್ಲಿಗೇರಿಸ್ಬೇಕು, ಇಲ್ಲ ಅಂದ್ರೆ ಪ್ರತಿಯೊಂದು ಹೆಣ್ಮಗುನು ಬೀದಿಗೆ ಬರ್ಬೇಕಾಗುತ್ತೆ ಅಂತ ಹೇಳ್ತಾ ನಾನು ಅವ್ರಿಗೆ ಗೌರ್ಮೆಂಟ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೆ ಆ ಕಿಡಿಗೇಡಿಗೆ ಅವನ ಅತ್ಯಾಚಾರ ಮಾಡಿರೋ ಅವನ ಮನೆ ಮುಂದೆ ಪೊಲೀಸರು ಕಾವಲಾಕಿದ್ದಾರೆ. ಎಷ್ಟು ಮಾತ್ರ ಸರಿ ಇದು? ಅವನ್ನ ಸಾಯಿಸ್ಬೇಕು. ಅವ್ರ ಮನೆಗೆ ಯಾಕೆ ರಕ್ಷಣೆ ಕೊಡ್ತಾರೆ ಇವರು?
ಪಬ್ಲಿಕ್ ಕೊಟ್ಮೇಲೆ
ನಾವು ಇದನ್ನ ಪಬ್ಲಿಕ್ ಕೊಡ್ಬೇಕು, ಇಲ್ಲ ಸಿಬಿಐ ಕೊಡ್ಬೇಕು. ಹೌದು, ಇಲ್ಲ ಅಂದ್ರೆ ಪ್ರತಿಯೊಂದು ಮಹಿಳಾ ಸಮಾಜ ಆಗ್ಲಿ, ಮಹಿಳಾ ಸಂಘಗಳಾಗ್ಲಿ, ಪ್ರತಿಯೊಂದು ಮನೆ ಹೆಣ್ಣು ಮಗು ಕಷ್ಟನೇ ಇದು. ಪ್ರತಿಯೊಂದು ಮನೆ ಇವತ್ತು ಅವ್ರ ಮನೇಲಿ ನಡೆಯುತ್ತೆ, ನಾಳೆ ಬೆಳಗ್ಗೆ ನಮ್ಮ ಮನೆ ಹೆಣ್ಣು ಮಗು ನಡೆಯುತ್ತೆ. ಅದಕ್ಕೋಸ್ಕರ ಯಾರೇ ಆಗ್ಲಿ ಇನ್ನು ಮುಂದೆ ಅವ್ರು ಏನಾದ್ರೂ ಅವ್ರಿಗೆ ರಕ್ಷಣೆ ಕೊಟ್ರೆ ನಾವು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ನಮ್ಮ ರಾಜ್ಯ ಪೂರ್ತಿ ಓಡಾಡಿ ಪ್ರತಿಯೊಂದು ಮನೆ ಹೆಣ್ಮಗುನು ಬೀದಿಗೆ ಬರ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಜೈ ಕರ್ನಾಟಕ ಮಾತೆ.
ನಮ್ಮ ಸರ್, ನಮ್ಮ ಮುಳಬಾಗಿಲು ಅಧ್ಯಕ್ಷರು ಮಾತಾಡ್ಸಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನಪ್ಪಾ ಅಂತಂದ್ರೆ ಹೆಣ್ಮಕ್ಳಿಗೆ ಎಲ್ಲಿ ಹೋದ್ರೇನು ಇದಿಲ್ಲ. ಏನು ಅಂತಂದ್ರೆ ಎಲ್ಲಿ ಹೋದ್ರೇನು ಹೆಣ್ಮಕ್ಳಿಗೆ ಅವ್ರು ಹೋಗಿದಾರೆ, ಸತ್ತಿದಾರೆ, ಬದುಕಿದಾರೆ ಅಂತ ಏನಿಲ್ಲ. ದುಡ್ಡಿದ್ರೆ ಎಲ್ಲದಕ್ಕೂ ದುಡ್ಡು ಬೇಕು. ದುಡ್ಡಿದ್ರೆ ಅವ್ರು ಸೆಕ್ಯೂರಿಟಿ ಕೊಡ್ತಾರೆ, ಅವ್ರ ಮನೆ ಮುಂದೆ ಕಾವಲು ಇಡ್ತಾರೆ ಅಂತಂತ ಹೇಳ್ಬಿಟ್ಟು ಈ ಪೊಲೀಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರು ದುಡ್ಡು ಕೊಟ್ಟಿದಾರಲ್ಲ ಅವ್ರು ಹೋಗ್ತಾರೆ, ಅವ್ರ ಮನೆ ಮುಂದೆ ಕಾವಲಿ ಕಾಯ್ತಾರೆ. ಈ ಹೆಣ್ಮಕ್ಳು ಬೀದಿಯಲ್ಲಿ ಹೋಗ್ತಾರೆ ಬರ್ತಾರೆ, ಅವ್ರ ಸಾಯ್ಲಿ ಬದುಕಲಿ ಅವ್ರ ಅವಶ್ಯಕತೆ ಇಲ್ಲ. ಅದು ಅವ್ರು ಏನಪ್ಪಾ ಅಂತ ಅಂದ್ರೆ ಅವ್ರು ಸತ್ತೋಗಿರ್ತಾರೆ, ಎತ್ಕೊಂಡು ಹೋಗ್ತಾರೆ, ಇದು ಯಾರಿಗೂ ಸಂಬಂಧ ಇಲ್ಲ, ಏನಾಯ್ತು ಹೆಂಗಾಯ್ತು ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬೇಕು ಅವ್ರು ಬೇಕು ಅಂತ ಮಾಡ್ತಾರೆ. ಇದೇನೋ ಏನು ಅಂತಂದ್ರೆ ಹೆಣ್ಮಕ್ಳು ಅಂದ್ರೆ ಆಟದ ಗೊಂಬೆಗಳಾಗ್ಬಿಟ್ಟಿದೆ.
ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಹೆಣ್ಮಕ್ಳ ರಕ್ಷಣೆ ಮಾಡಬೇಕಾಗಿರೋದು ಎಲ್ಲರದ್ದು ಕರ್ತವ್ಯ ಆಗಿರುತ್ತೆ. ಅದರಲ್ಲಿ ಅದರಲ್ಲಿ ನಮ್ಮ ರಾಜಕೀಯದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಯಾರು ಏನೇನೋ ಮಾಡ್ಕೊಳ್ಳಿ, ನಾವು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಕಾಂಪಿಟೇಷನ್ ಮಾಡ್ತಾ ಮಾಡ್ತಾ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇರೋದು ಕೂಡ ಆಕಸ್ಮಿಕವಾಗಿ ಆಗಿದೆ ಅಂತ ಕೂಡ ನಮ್ಮ ಸಿ ಎಂ ಅವ್ರು ಹೇಳ್ತಾರಂತೆ. ಅದು ಎಷ್ಟು ಮಟ್ಟಿಗೆ ಸತ್ಯ? ಎಲ್ಲರೂ ಪಬ್ಲಿಕ್ ಅಲ್ಲೇ ಒಂದು ಕೊಲೆ ಮಾಡಿದ್ದಾರೆ ಹೆಣ್ಮಕ್ಳಿಗೆ. ಕಾಲೇಜ್ ಮುಂದೆನೆ ಹೋಗಿ ತುಂಬಾ ಜೋರಾಗಿ ಗರ್ಜನೆ ಮಾಡುತ್ತಾ ಒಂದು ಹೆಣ್ಮಗುನ ಕೊಲೆ ಮಾಡ್ತಾ ಇದ್ರು ಕೂಡ ಅಲ್ಲಿ ಸಾರ್ವಜನಿಕರು ಕೂಡ ಏನೂ ಮಾಡಕ್ಕಾಗಿಲ್ಲ. ಕೊಲೆ.
ಮಾಡಿದವ್ರನ್ನ ಕೂಡ ರಕ್ಷಣೆ ಮಾಡ್ತಾ ಅವ್ರ ಮನೆ ಹತ್ರ ಹೋಗಿ ಪೊಲೀಸ್ ಸ್ಟೇಷನ್ ಅವರು ಎಲ್ಲ ಸ್ಕ್ವಾಡ್ ತರ ಇದ್ದಾರೆ. ಅಂದ್ಮೇಲೆ ಇವರು ಹೆಣ್ಣು ಮಕ್ಕಳಿಗೋಸ್ಕರ ರಕ್ಷಣೆ ಮಾಡ್ತಾ ಇದಾರ, ಇಲ್ಲ ಕೊಲೆಗಾರರಿಗೆ ರಕ್ಷಣೆ ಮಾಡ್ತಾ ಇದಾರ? ಯಾವ ರೀತಿ ಇದು ಅನ್ಯಾಯ ಆಗ್ತಾ ಇದೆ? ಯಾರು ಹೇಳೋದು? ಯಾವ ರಾಜಕೀಯದವ್ರು ಹೇಳೋದು? ಎಲ್ಲ ರಾಜಕೀಯದ ಇವ್ರ ಮೇಲೆ ಇವರು, ಅವ್ರ ಮೇಲೆ ಇವ್ರ ತರ ಕಾಂಪಿಟೇ ಕಾಂಪಿಟೇಷನ್ಗಳು ಮಾಡ್ತಾ ಇದಾರೆ ಹೊರತು ದೇಶದ ಬಗ್ಗೆ ಯಾರಿಗೂ ಅರಿವು ಇಲ್ಲ. ಇದೇ ತರ ಆದ್ರೆ ನಮ್ಮ ದೇಶದ ರಕ್ಷಣೆ ಮಾಡೋರು ಯಾರು ಅಂತ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದೇ ತರ ಮಾಡ್ತಾ ಇದ್ರೆ ಎಲ್ಲಾ ಸಾರ್ವಜನಿಕರು ಕೂಡ ಅವ್ರಿಗೆ ಚಪ್ಪಲಿ ತಗೊಂಡು ಹೊಡೆಯೋ ಒಂದು ಸ- ಸಂದರ್ಭಗಳು ಕೂಡ ಬರುತ್ತೆ. ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟಿದೆ ಎಲ್ಲರಿಗೂ ನನ್ನ ಧನ್ಯವಾದಗಳು.